All the characters in this play are imaginary and not related to any person or personality. Thank you.
ಆ ನಾ ಆ ನಾ. ತುಂಟನಗೆಯ ಬೀರಿದ ಪೋರಿ ಪೋರಿ ಹೃದಯ ಕದಾ ಚೋರಿ. ತುಂಟನಗೆಯ ಬೀರಿದ ಪೋರಿ ಪೋರಿ ಹೃದಯ ಕದಾ ಚೋರಿ. ಸಾಟಿಯಾರು ನಿನಗೆ ಚಕೋರಿ, ಸಾಟಿಯಾರು ನಿನಗೆ ಚಕೋರಿ, ತೋರು ನಮಗೆ ಮುಕ್ತಿಯ ದಾರಿ. ನಾಟ್ಯಮಯೂರಿ ಸುರಸುಂದರಿ Rathna Manjari, ನಾಟ್ಯಮಯೂರಿ ಸುರಸುಂದರಿ Rathna Manjari. ಆ ಆ ಆ ಆ ಆ ಆ ಆ.
ರಂಗು ರಂಗಾದ ರಂಗ ಸಜ್ಜಿಕೆಯ ಮೇಲೆ ವರ್ಣರಂಜಿತ ರಂಗಿಯ ಬಣ್ಣ ಮಾಸಿದ ಕಥೆಯೇ ಈ Rathna Manjari.
ಲೋ ವೀರ, ಎಲ್ಲಿದ್ಯೋ ಬಾರೋ.
ಹಾ ಅಕ್ಕ ಬಂದೆ. ಹಾ, ನಾನ್ ನೋಡಕ್ ಮಾತ್ರ ಹಿಂಗಿದ್ರು ನನ್ನ ಹೆಸರಲ್ಲಾದ್ರೂ ವೀರತ್ವ ಇರ್ಲಿ ಅಂತ ನಾನೇ ಇಟ್ಕೊಂಡಿದ್ದೀನಿ ಗೊತ್ತಾ?
ಸಾಕ್ ಸಾಕ್ ನಿನ್ ವೀರ ವೇಷ. ಸಾಹೇಬ್ರು ನೋಡು ಸುಸ್ತಾಗಿ ದಂಡಿದ್ದಾರೆ. ಚೂನ ಹಾಕಿ ಬಾದಾಮಿ ಹಾಲು ತಗೊಂಡ್ ಬಾ ಹೋಗು.
ಹಾ, ಇವ್ರು ಬರೋದು ಬರೀ ಸುಸ್ತಾಗೋದಕ್ ಮಾತ್ರ.
ಅಲ್ಲ, ಇವ್ರು ಕೊಡೋ ದುಡ್ಡು ಹಾಲಲ್ಲ, ಹಾಲಿನ ಪುಡಿಗೂ ಸಾಕಾಗಲ್ಲ. ತಂದೆ ಇರಕ್ಕ
ನಮ್ ಕಷ್ಟ ನಿಂಗೆ ಗೊತ್ತಾಗಬೇಕು, ಹೋಗು.
ಅವ್ರು ಹೇಳಿದ್ರಲ್ಲೂ ಏನ್ ತಪ್ಪಿಲ್ಲ ಬಿಡಿ. ನೀವ್ ಬರೋದ್ ನಿಮ್ ಬೈಕೆ ತೀರ್ಸ್ಕೊಳಕ್ ಅಷ್ಟೇ. ನಮ್ ಬಾಯಾರಿಕೆ ನಿಮ್ಗೆಲ್ಲ ಅರ್ಥ ಆಗ್ಬೇಕು ಹೇಳಿ.
ಮಂಜರಿ, Rathna Manjari, ಹಂಗೆ ಯಾಕೆ ಸಿಡಿತೀಯ ನನ್ನ ಬಂಗಾರಿ? ತಗೋ, ನಿಂಗೋಸ್ಕರ ಚೈನ್ ಮಾಡಿಸ್ಕೊಂಡು ಬಂದಿದ್ದೀನಿ ಗೊತ್ತಾ? ಲೀ
ಈ ಚೈನ್ ನನ್ಗ ಎಷ್ಟ್ ಚೆನ್ನಾಗಿದೆ ಚೈನು.
ಅಲ್ವಾ?
ತಗೊಳ್ಳಿ. ಅಕ್ಕ, ಏನೇ ಇದು? ಯಾರೇ ಕೊಟ್ಟಿದ್ದು?
ಏ ನಿಮ್ ಭಾವ ಕೊಟ್ಟಿದ್ದೆ. ಅವ್ರ ಬಾಡಿ ಎಷ್ಟ್ ದೊಡ್ಡದು, ಅವ್ರ ಮನ್ಸು ಅಷ್ಟೇ ದೊಡ್ಡದು.
ಎಷ್ಟು ಒಳ್ಳೆಯವರು, ನೀವು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರ ಗೊತ್ತಾ?
ಸರಿ. ಮಂಜರಿ, ನಾನು ಮುಂದಿನ ವಾರ ಬರ್ಲಾ ಚಿನ್ನ?
ಹಾ ಸರಿ ಸರಿ.
ಬರ್ತೀನಿ.
ಏ ಅಕ್ಕ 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 ಅಕ್ಕ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಹ್ಮ್ ಪಾವನು ಗ್ರೇಟು, ನೀನು ಗ್ರೇಟು.
ಏನ್ ಗ್ರೇಟೋ ಏನೋ ಹಾಳಾದ್ದು. ಆ ಹಂದಿ ನನ್ ಮಗನ್ನ ನಾನಾಗಿದ್ದು ಸಹಿಸ್ಕೊಂಡಿದೀನಿ. ಅವನ ಹೆಂಡತಿ ಅದ್ ಹೆಂಗ್ ತಡ್ಕೋತಾಳೋ. ನಾನು ಕೊಡೋ ಸುಖಕ್ಕೆ ಇದೆಲ್ಲ ಜುಜುಬಿ. ಹೌದು, ನಾವೇನೋ ಎಲ್ಲಾರ್ಗೂ ಗೊತ್ತಾಗೋ ಹಾಗೆ ಮೈ ಮಾರ್ಕೊಂಡು ದುಡ್ಡು ಮಾಡ್ತೀರಿ. ಆ ಮುಂಡೆ ಮಕ್ಳು ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಮೈಯೂ ಮಾರ್ಕೊಂಡು ಮನ್ಸು ಮಾರ್ಕೊಂಡು ದುಡ್ಡು ಮಾಡ್ತಾರೆ. ಹಂಗ್ ನೋಡಿದ್ರೆ ನಾವೇ ಎಷ್ಟೋ ಉತ್ತಮ.
ಏನೋ ಅಕ್ಕ, ನನಗೊಂದು ಗೊತ್ತಾಗಲ್ಲ, ಹೋಗು.
ನಿನ್ಗಿದೆಲ್ಲ ಹೆಂಗ್ ಅರ್ಥ ಆಗ್ಬೇಕು ಹೇಳು? ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಅದಕ್ಕೆ ಹಿಂಗಾಗಿದ್ಯಾ? ಹೌದು, ನನ್ ಚಿನ್ನು ಎಲ್ಲೋದ್ಲು? ಚಿನ್ನು ಎಲ್ಲಿದ್ಯೆ? ಚಿನ್ನು ಎಲ್ಲೋದ್ಲು? ಓ ಇಲ್ಲಿದ್ಯಾ ನೀನು? ಬಾಬಾ. ಏನಿದು ಕೂದಲು ಬೆಳ್ಳಕ್ಕಾಗಿರೋ ಹಾಗಿದೆಯಲ್ಲ? ಯಾವ್ದೋ ಒಂದ್ ಕೂದ್ಲಾ? ಮುಖ ಯಾಕೆ ಬಾಳೋದಾಗಿದೆ? ಮುಖ ಬಾಡೋಗದ ನನ್ಗ? ಹೇ, ಎಷ್ಟ್ ಜನ ಹುಡುಗರ್ ಮನ್ಸ್ ಕದ್ದಿಲ್ಲ ನಾನು. ಯೌವನ ಕಾಲಿಟ್ಟವ್ರಿಗೆ ಪಾಠ ಹೇಳ್ಕೊಡೋಳೆ ನಾನು. ಸಂಸಾರದ ಗಜಿಬಿಜಿಯಲ್ಲಿ ನೊಂದು ಬೆಂದು ಹಿಪ್ಪೆಯಾದವ್ರಿಗೆ ಮೃಷ್ಟಾನ್ನ ನಾನು ಹಲ್ಲಿಲ್ಲದ ಮುದುಕರಿಗೆಲ್ಲ ಉತ್ಸಾಹ ಮೂಡಿಸೋ ಔಷಧಿ ನಾನು. ನನಗೆ ಈ ಬಿಳಿ ಕೂದಲು ಭಯನ? ಹೇ, ಆ ದುಂಬಿಗೆ ಹೂವಲ್ಲಿ ಸಿಹಿ ಸಿಗದೆ ಇರ್ಬೋದು, ಆದ್ರೆ ಈ ಕಾಮಾಗ್ನಿಯಲ್ಲಿ ಮುಳುಗಿ ದುಡ್ಡಿನ ತುಪ್ಪಕ್ಕೆ ಏರ್ದವ್ರಿಗೆ ನಾನೇ ಎಲ್ಲ, ನನ್ನಿಂದಾನೇ ಎಲ್ಲ. ಓ, ಯಾರೋ ಕಸ್ಟಮರ್ ಬಂದ್ರು ಅನ್ಸುತ್ತಲ್ಲ. ಲೋ ವೀರ, ನೋಡ ಯಾರೋ ಬಂದಿದ್ದಾರೆ.
ಆ ಅಕ್ಕ, ಹ್ಮ್ ನೋಡ್ತೀನಕ್ಕ. ಓ ಬನ್ನಿ. ಯಾರ್ ನೀವು? ಏನಾಗ್ಬೇಕಾಗಿತ್ತು?
ಕಸ್ಟಮರ್.
ಓ ನೀವು ಕಸ್ಟಮರಾ? ಹಾ, ಬರ್ಬೇಕು ಬರ್ಬೇಕು. ದೀನ ದಯಾಳು, ಪುರುಷತ್ವ ಗಾಂಭೀರ್ಯ, ವೀರ್ಯಾಣು ಸಕ್ತ, ಸಕಲ ಚೇತನ, ಮಂಜರಿ ಆಸಕ್ತ ಕಸ್ಟಮರ್ಗೆ ಸ್ವಾಗತ.
ಅಬ್ಬಬ್ಬಬ್ಬ, ಏನ್ ಸ್ವಾಗತ, ಏನ್ ಸಮಾಚಾರ! ಇದು ನಿಜವಾಗ್ಲೂ ಮಂಜರಿ ಮನೆನೇನಾ?
ಹಾ, ಇದೇ ಮಂಜರಿ ಮನೆ. ನಾನವರ.
ಕನ್ಸೋ ನನ್ಸೋ ಅಂತಾನೆ ಅನ್ಸ್ತಾ ಇಲ್ಲ, ಒಳ್ಳೆ ಸ್ವರ್ಗಕ್ಕೆ ಬಂದಿದೆ. ಓಪನಿಂಗೇ ಈ ತರ ಇದ್ರೆ ಆ ದರ್ಜಿನ್ ಮುಂದ್ ಮುಂದೆ ಏನೇನಿರುತ್ತೋ.
ಬಿಡಿ, ನೀವು ಫಸ್ಟ್ ಟೈಮಾ?
ಆ ಫಸ್ಟ್ ಟೈಮು ತಿಂಗಳು ತಿಂಗಳು ಗಟ್ಟೆ ಕೂಡಿಟ್ಟಿರಿಂದ ಕೂಡಿಟ್ಟು ಕೂಡಿಟ್ಟು ಒಂದೇ ಸತಿ ಮಂಜರಿಗೆ ಸುರ್ಸೋಣ ಅಂತ ಬಂದಿದ್ದೆ. ಪ್ರಿಕಾಷನ್ಸು, ಕಾಷನ್ಸು, ಪೋಸ್ಟ್ ಕಾಷನ್ಸು ಅದೇ ಅಂತಾರಲ್ಲ, ಹೆಲ್ತು ವೆಲ್ತು ಹೆಲ್ಮೆಟ್ ಅಂತದೆಲ್ಲ ತಾನೆ, ಎಲ್ಲ ಗ್ಯಾರಂಟಿ ತಾನೆ?
ಹ್ಮ್ ಅಯ್ಯೋ ಬಿಡಿ, ಇದು ಮಂಜರಿ ಮನೆ. ಇದು full I S O certified ವ್ಯವಹಾರ. ಇಲ್ಲಿ ಸಿಗುತ್ತೆ ಮಂಜರಿ ಮಜಾ ಬಿಲ್ಕುಲ್. ಇಲ್ಲ ಅಂದ್ರೆ ನಿಮ್ ಪೈಸಾ ವಸೂಲ್ ಗೊತ್ತಾ?
Then stop talking, start doing.
ನಿಮ್ಗೇನಾದ್ರೂ ಓಕೆ ಆದ್ರೆ ಹೋಗ್ಬೇಕಾದ್ರೆ ನನ್ಗೂ ಕೊಟ್ಟೋಗಿ ಆಯ್ತಾ? ದುಡ್ಡ?
ಕೊಡೋಣ ಬಿಡು, ಹೋಗು, ಬೇಗನೆ ಕರ್ಕೊಂಬ, ಟೈಮ್ ಇಲ್ಲ.
ಏ ಅಕ್ಕ ಬಾರೇ, ಯಾರೋ ಆ ಕಸ್ಟಮರ್ ಅರ್ಜೆಂಟ್ ಅಲ್ಲಿ ಇದ್ದಾನೆ.
ಯಾವ್ದೋ ಈ ಗಾಡಿ ಬಿದ್ದೇ ಹೋಯ್ತಲ್ಲ ನಾನು ನೋಡಿ. ಲಗಾಮಿಡಕ್ ಬರ್ದಿರೋರೆಲ್ಲ ಕುದುರೆ ಓಡ್ಸಕ್ ಬಂದ್ರೆ ಹಿಂಗೆ ಆಗೋದು.
ಅಕ್ಕ, ಯಾರೋ ಎಕ್ಸಾಮ್ ಹಿಂದಿನ ದಿನ ಓದಿದ್ರೆ ಹಿಂಗೆ ಆಗೋದು. ಅಕ್ಕ, ಮತ್ತೀಗ ಏನ್ ಮಾಡೋಣ?
ನಾನೇನ್ ಮಾಡಕ್ಕಾಗತ್ತೆ ಇವನ್ನ? ನೀನೇನ್ ಬೇಕೋ ಮಾಡ್ಕೋ.
ಹಾ, ಇವ್ನ್ ಬರ್ಬೇಕಾರೆ ಹೇಳ್ದ, ತಿಂಗಳು ಪೂರ್ತಿ ಕೂಡಿಟ್ಟು ಕೂಡಿಟ್ಟು ನಿಂಗೆ ಸುರಿಬೇಕೆ ತಂದಿದ್ದೀನಿ ಅಂತ. ಎಲ್ಲ ಕಿತ್ಕೊಂಡ್ ಕಳಿಸ್ಲಾ?
ಬೇಡ, ಈ ಮಂಜರಿ ಮನೆಯಲ್ಲಿ ಸುಖ ಪಟ್ಟವ್ರಷ್ಟೇ ಸುಂಕ ಕಟ್ಟೋದು.
ಹ್ಮ್
ಇವನ್ ದುಡ್ಡು ಏನಕ್ ಬೇಕು ನಮ್ಗೆ? ಮೊದ್ಲು ನಿಲ್ದ ನಿಕಾಲ್ ಮಾಡೋ.
ಹ್ಮ್ ಸರಿ ಅಕ್ಕ. ಏ ಬಾರು ಬಾ, ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಕರೆಕ್ಟಾಗಿ ಪ್ರಿಪೇರ್ ಆಗಿ ಬಂದ್ಬಿಡು.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ.
ಹಾ ಬನ್ನಿ, ಬರ್ಬೇಕು ಬರ್ಬೇಕು. ಜೋಪಾನ, ಇದು ಶೋಭನಕ್ಕೆ ಸೋಪಾನ ಹಾಡೋ ಜಾಗ. ಹ್ಮ್ ಅಯ್ಯೋ, ಯಾಕೆ ಬೇಜಾರಲ್ಲಿರೋ ಆಗಿದೆ? ಅಯ್ಯೋ, ಯಾಕೆ ತುಂಬಾ ಸುಸ್ತಾಗಿದ್ದೀರಾ? ಅಯ್ಯೋ ಬಿಡಿ, ನಮ್ಮ ಅಕ್ಕಂಗೆ ಸುಸ್ತು ಮಾಡ್ಸೋದು ಗೊತ್ತು, ಸುಸ್ತನ ಬಿಡಿಸಿ ಕುದುರೆ ತರ ಓಡಿಸೋದು ಗೊತ್ತು. ಏನ್ ತಗೊಂತೀರಾ ನೀವು? ಸಿಗರೇಟ್ ಸೇತೀರಾ? ಹ್ಮ್ ಡ್ರಿಂಕ್ಸ್ ಏನಾದ್ರು ಮಾಡ್ತೀರಾ? ಹ್ಮ್ ಸಿಗರೇಟು ಬೇಡ, ಡ್ರಿಂಕ್ಸು ಬೇಡ, ಮಂಜರಿ ಮಾತ್ರ ಬೇಕು ಇವಳಿಗೆ. ಹ್ಮ್ ಸೆಡಿ ಪೂರ್ತಿ ಸಿದ್ಧ ಇದ್ದಂಗೆ ಅದಾನೆ ಬಂದ್ಬಿಟ್ಟಿದ್ದಾರೆ. ಏ ಅಕ್ಕ, ಏ ಅಕ್ಕ ಬಾರೇ, ಯಾರೋ ಬಂದಿದ್ದಾರೆ ನೋಡು.
ದುಡ್ಡು ಮಾತಾಡ್ದೇನೋ?
ಹ್ಮ್ ಎಲ್ಲ ಮಾತಾಡಿದ್ದೀನಿ.
ಹಾ, ನೋಡ್ಕೊಂತೀನಿ ನಡಿ.
ಹ್ಮ್ ಆಯ್ತು.
ಇದೇನು ಸಾಹೇಬ್ರು ಬೇಜಾರಲ್ಲಿರೋ ಹಾಗಿದೆ? ನಾನ್ ನೋಡ್ಬೇಕಂತ ಎಲ್ಲಾರು ಕುಂದಾಡ್ತಿರ್ತಾರೆ, ಇವ್ರ್ಯಾಕೆ ಹಿಂಗ್ ನಿಂತಿದ್ದಾರೆ? ಓ, ನಾಚಿಕೆನಾ? ಇಲ್ಲ ಸಂಕೋಚನಾ? ನಾಚಿಕೆ ಗೀಚಿಕೆ ಎಲ್ಲ ಮಂಜರಿ ಮನೇಲಿ ದಾಚಿಕೆ. ಇವಾಗ ಸುಮ್ಮನೆ ನೀವು ಟೈಮ್ ವೇಸ್ಟ್ ಮಾಡಬೇಡಿ. ಅಯ್ಯೋ, ಇದ್ಯಾಕೆ ಹಿಂಗ್ ನಿಂತಿದ್ದೀರಾ? ಒಳ್ಳೆ ಹೆಂಡತಿ ಸತ್ ಗಂಡನ್ ತರ.
ಹೆಂಡತಿ ಯಾವ ಹೆಂಡತಿ? ಹೇಗಿದೆಯಾ ರತ್ನ?
ರತ್ನ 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 ನನ್ನ ಹೆಸರು ಈಗ ನಾಪ್ಕ ಬಂತಾ? ನಾನ್ ನಿನ್ನೊಳಗಡೆ ಅಗಿತಿರೋ ರತ್ನ ಅಲ್ಲ ಸಾಗರ್, ಈಗ ನಾನು ಮಂಜರಿ, Rathna Manjari. ಸುಖ ಅರಸಿ ಬರೋರ್ಗೆ ದಾಹ ತೀರ್ಸೋ ದಾಸಿ, ಶಾಪಗ್ರಸ್ತ ನರಕಾಮುಕರ್ಗೆ ವರನಿ ಅಭಿಷೇಕ ಮಾಡಿಸ್ಕೊಳ್ಳೋ ದೇವದಾಸಿ, ಪಾಪ ಸುಖದ ಮಧ್ಯೆ ರಾಯಭಾರಿ ಈ ಚೋರಸಿ.
ನೀನ್ ಕೇವಲ ನನ್ನ ಮನಸ್ಸಿಂದ ನನ್ನಿಂದ ದೂರ ಆಗಿದ್ಯಾ ಅನ್ಕೊಂಡೆ. ಆದ್ರೆ ನೀನು ಯಾವ ಸಮಾಜ ಹೆಣ್ಣನ್ನ ಪೂಜ್ಯತೆಯಿಂದ ನೋಡುತ್ತೋ ಆ ಸಮಾಜಕ್ಕೆ ದೂರವಾಗಿ, ಬಹು ದೂರವಾಗಿ. ಅಯ್ಯೋ
ಈ ಸಮಾಜದಲ್ಲಿ ಹೆಣ್ಣಂದ್ರೆ ಅಮ್ಮ, ಅಕ್ಕ, ತಂಗಿ ಅಂತೆಲ್ಲ ಕರೀತಾರೆ. ಆದ್ರೆ ಇಲ್ಲಿ ಈ ವೇಶ್ಯ ಮನೆಯಲ್ಲಿ ಹೆಣ್ಣು ಬರೀ ಭೋಗದ ವಸ್ತು.
ರತ್ನ, ಹಳೆದೆಲ್ಲ ಮರ್ತ್ಬಿಡು ರತ್ನ, ನಾನು ಮರ್ತ್ಬಿಡ್ತೀನಿ. ಈ ದರಿದ್ರ ಲೋಕನ ಬಿಟ್ಟು ನನ್ನ ಜೊತೆ ಬಂದ್ಬಿಡು ರತ್ನ. ನೀನ್ ಬಯಸಿದ್ದೆಲ್ಲ ಈಗ ನನ್ನ ಹತ್ರ ಇದೆ, ದಯವಿಟ್ಟು ಬಂದ್ಬಿಡು ರತ್ನ.
ಓ, ನಿನ್ಗೂ ನನ್ನ ಪರ್ಮನೆಂಟ್ ಪರ್ಮನೆಂಟ್ ಆಗಿ ಇಟ್ಕೊಳ್ಳೋಕೆ ಆಸೆ ಹುಟ್ಬಿಡ್ತಾ? ಛೀ! ಹದಿನೈದು ಹದಿನೈದು ವರ್ಷಗಳ ಹಿಂದೆ ನಾನ್ ನಿನ್ನ ನಿನ್ ಪ್ರೀತಿ ನಂಬಿ ಓಡಿ ಓಡಿ ಬಂದೆ. ಆದ್ರೆ ನೀನು ದುಡ್ಡಿಲ್ದೆ ಕಾಸಿಲ್ದೆ ನನ್ ಬೀದಿ ಬೀದಿ ಅಲೆದಾಡ್ಸ್ದೆ. ನಿನ್ ಬಿಟ್ಟು ಬಂದ್ ನಾನು ಈ ಕೆಲಸ ಶುರು ಮಾಡ್ದೆ. ಈಗ ನನ್ನ ಹತ್ರ ಎಲ್ಲ ಇದೆ, ಇರೋ ಬಂಗ್ಲೆ, ಓಡ ಕಾರು, ಕೈಯಲ್ಲಿ ಕಾಸು, ಸುಖ ಕೊಡಕ್ಕೆ ದಿನಕ್ಕೊಬ್ರು, ಇನ್ನು ಬತ್ತದೇ ಇರೋ ಯೌವನ ನಂದು. ಇದೆಲ್ಲ ಬಿಟ್ಟು ನಾನು ನಿನ್ ಜೊತೆ ಬರ್ಬೇಕಾ? No chance. ಆದ್ರೆ ಒಂದ್ ಮಾತ್ರ ತಿಳ್ಕೊ ಸಾಗರ್, ಈಗ ನಿನ್ನ ಹತ್ರ ನನ್ಗಿಂತ ಹೆಚ್ಚು ದುಡ್ಡಿರ್ಬೋದು, ನನ್ ಮಾತ್ರ ನೀನು ಯಾವತ್ತೂ ಪಡ್ಕೊಳಕ್ಕಾಗಲ್ಲ.
ಹೆಣ್ಣು ಶೀಲವಂತೆ, ಗುಣವಂತೆ, ದೇವರು ಅಂತ ಪೂಜಿಸ್ತೀವಿ. ಅಂತ ಹೆಣ್ಣಿನ ಬಾಯಲ್ಲಿ ಇಂಥ ಹೊಲಸು ಮಾತುಗಳ, ಇದು ನನ್ನ ರತ್ನಾಳ ಮಾತುಗಳ. ನೀನು ನನ್ನ ಎದೆಯ ಸಾಗರಕ್ಕೆ ಸಿಕ್ಕ ರತ್ನ ಅಲ್ಲ, ಈ ವ್ಯಭಿಚಾರದ ಸೂಳೆ. ನಿನ್ ಜೊತೆ ಮಾತಾಡೋಕ್ಕೂ ನನ್ಗೆ ಅಸಹ್ಯ ಆಗ್ತಿದೆ. ಇನ್ಯಾವತ್ತೂ ನೀನ್ ನೋಡಕ್ ಬರೋದಿಲ್ಲ.
ಅಕ್ಕ, ಯಾಕೆ ಹಿಂಗ್ ಮಾಡ್ದೆ? ಹಗಲು ರಾತ್ರಿ ಸಾಗರ್ ಸಾಗರ್ ಅಂತ ಕನ್ವರ್ಸ್ತಿದ್ಯಲ್ಲೇ. ಹದಿನೈದು ವರ್ಷದ ನಂತರ ನಿನ್ ಗಂಡ ಮತ್ತೆ ನಿನ್ಗೆ ಅಂತಾನೆ ಬಂದ. ಆದ್ರೆ ನೀನು ಅವನ್ ಬೈದ್ ಕಳ್ಸಿ ಅವನ್ ಮನ್ಸ್ಗೂ ನೋವು ಮಾಡಿ ನೀನೀಗ ಅಳ್ತಾ ಕುಂತಿದ್ಯಲ್ಲೇ, ಇದ್ ಸರಿನಾ ಅಕ್ಕ?
ಸಾಗರ್, ಸಾಗರ್, ನನ್ ಸಾಗರ್, ನನ್ ನನ್ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸೋ ಸಾಗರ್, ಸಾಗರ್ಗಿಂತ ವಿಶಾಲ ನನ್ ಸಾಗರ್ ಎತ್ತರಕ್ಕೆ ಬೆಳೀಲಿ, ಮುಂದೆ ಬರ್ಲಿ ಅಂತ ನಾನು ಈ ದಂಧೆಗಿಳ್ದೆ. ಸಾಗರ್ಗೆ ಸಹಾಯ ಮಾಡಿದ ವ್ಯಕ್ತಿ ನನ್ ಮೈಗೆ ಆಸೆ ಪಟ್ಟ. ಸಾಗರ್ ಮೇಲೆ ಪ್ರೀತಿಗೋ ಅವನ್ ಸ್ವಾಭಿಮಾನಕ್ಕೋ ನಾನು ಅವನ್ ಬಿಟ್ಟು ಬಂದೆ. ಸೋಂಕು ಹಚ್ಚಿಸ್ಕೊಂಡು ಈಗ ತಾನೇ ಮೈಯೆಲ್ಲ ರೋಗಗಳು ಆವರಿಸ್ತಿರೋ ಶಾಪಗ್ರಸ್ತೆ ನಾನು, ಶಾಪಗ್ರಸ್ತೆ ನಾನು. ಆದ್ರೆ ಈಗ್ಲಾದ್ರೂ ಈಗ್ಲಾದ್ರೂ ಸಾಗರ್ ಸುಖವಾಗಿರ್ಬೇಕು, ಅವನ್ ಸುಖವಾಗಿರ್ಬೇಕು. ಸಾಗರ್, ಸಾಗರ್ ಒಂದ್ ಇಟ್ಕೋ ಸಾಗರ್. ನಾನ್ ನಾನ್ ಯಾವತ್ತಿಗೂ ನಿನ್ನವಳೆ ಸಾಗರ್. ನೀನ್ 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 ಎಂದೆಂದಿಗೂ ನನ್ನವನೇ ಸಾಗರ್, ನೀನ್ ಎಂದೆಂದಿಗೂ ನನ್ನವನೇ.
ತ್ಯಾಗಮಯು ನೀನು ಹೆಣ್ಣೆ, ನಿನ್ನ ಪ್ರೀತಿಗಿಲ್ಲ ಎಲ್ಲೆ, ನಿನ್ಗೆ ಬೇರೆ ಹೆಸರು ಬೇಕೆ? ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಸುರಸುಂದರಿ Rathna Manjari, ಸುರಸುಂದರಿ Rathna Manjari. ಆ.